ಮೌನದಲೊಂದು ಮಾತು ಎಪಿಸೋಡ್ 3 ಇಂದಿನ ಕಂತು ಮುಂದುವರೆದಿದೆ. ಬೈಕಿನ ಸೀಟ್ ನನ್ನದು ಅಂದಮೇಲೆ ನಾನು ನಿನ್ನನ್ನು ಬಿಟ್ಟು ಹೋಗೋಕೆ ಆಗುತ್ತಾ? ಆರ್ಯನ್ ಬೈಕ್ ಸ್ಟಾರ್ಟ್ ಮಾಡಿ ಹೊರಡುತ್ತಿದ್ದ. ಅನ್ವಿತಾ ಅವನಿಗೆ ಅಂಟಿಕೊಂಡು ಕೂತಿದ್ದಳು. ಮಾಮ, ಮೆಲ್ಲಗೆ ಹೋಗಿ, ನನಗೆ ಭಯ ಆಗುತ್ತೆ. ಸೀಟ್ ನಿಂದಾದ ಮೇಲೆ ನಿನ್ನ ಇಷ್ಟ ಬಂದ ಹಾಗೆ ಹೋಗು ಕೋಪದಿಂದ ಹೇಳಿದರೂ ಆರ್ಯನ್ ಬೈಕಿನ ವೇಗವನ್ನು ಕಡಿಮೆ ಮಾಡಿದ್ದ. ಮಲೆನಾಡಿನ ಇಕ್ಕಟ್ಟಾದ ದಾರಿಯಲ್ಲಿ ಪೂರ್ಣ ಮೌನ. ಅನ್ವಿತಾಳಿಗೆ ತನ್ನ ಜೀವ ಉಳಿಸಲು ಅವನು ಹರಕೆ ಹೊತ್ತ ವಿಚಾರ ನೆನಪಾಗಿತ್ತು. ಅವಳ ಕಣ್ಣುಗಳಲ್ಲಿ ನೀರು ಬಂತು. ಮಾಮ. ಏನು? ಇವತ್ತು ನನ್ನನ್ನು ಕರೆದುಕೊಂಡು ಹೋಗ್ತಾ ಇದ್ದೀರಾ ಅಲ್ವಾ? ಅದಕ್ಕೆ ಧನ್ಯವಾದಗಳು. ಅವನಿಂದ ಯಾವ ಉತ್ತರವೂ ಬರಲಿಲ್ಲ. ಬರೀ ಕೋಪದ ಮೌನ. ಅವಳು ಮಾತು ಮುಂದುವರೆಸಿದಳು. ನೀವು ಡಾಕ್ಟರ್, ನಿಮಗೆ ಗೊತ್ತಿದೆ, ಅಪಘಾತವಾದ ಮೇಲೆ ನೆನಪು ಸರಿಯಿರಲ್ಲ. ನೀವು ನನ್ನನ್ನು ಏಕೆ ದ್ವೇಷಿಸುತ್ತೀರಿ ಎಂದು ನನಗೆ ಗೊತ್ತಾಗುತ್ತಿಲ್ಲ. ಆರ್ಯನ್ ಬೈಕನ್ನು ಒಂದು ದೊಡ್ಡ ಆಲದ ಮರದ ಕೆಳಗೆ ನಿಲ್ಲಿಸಿದ. ಇಲ್ಲಿ ಇಳಿದು ನಿಲ್ಲು, ನನಗೆ ಕೆಲಸವಿದೆ ಎಂದ. ನಾನು ನಿಮಗೆ ಹೊರೆಯಾಗಿ ಕಾಣುತ್ತಿದ್ದೇನೆ ಅಲ್ವಾ? ಅವಳು ಕಣ್ಣೀರಿನಿಂದ ಪ್ರಶ್ನಿಸಿದಳು. ನೀನು ನನ್ನ ರೂಮಿಗೆ ಬಂದು ಕಾಫಿ ಕೊಟ್ಟಾಗಿನಿಂದ ನನಗೆ ಕೆಲಸಕ್ಕೆ ಲೇಟ್ ಆಗಿದೆ. ಬೇಗ ಇಳಿದು ಅಲ್ಲಿ ನಿಲ್ಲು ಎಂದ. ಅವಳು ಕೆಳಗೆ ಇಳಿಯಲಿಲ್ಲ. ಆರ್ಯನ್ ಬೈಕಿನಿಂದ ಇಳಿದು ಅವಳ ಕೈ ಹಿಡಿದು ಗಟ್ಟಿಯಾಗಿ ಎಳೆದ. ಇಳಿಯಬಾರದು ಅಂತ ಏಕೆ ಮೊಂಡತನ ಅಂದ. ನನ್ನ ಬೈಕ್ ಸೀಟ್ ಬಿಟ್ಟು ಎಲ್ಲಿಗೂ ಹೋಗಲ್ಲ. ಅವನ ತಲೆ ಚಚ್ಚಿಕೊಂಡ. ಈ ಹುಡುಗಿಗೆ ಮಾಮ ಸಂಜು ಮತ್ತು ಶರದಿಯ ಹಾಗೆಯೇ ಮೊಂಡತನ. ನೀನು ನನ್ನನ್ನು ಮದುವೆ ಆಗಬೇಕು ಎಂದು ನಿನ್ನ ಅತ್ತೆ ಕನಸು ಕಾಣುತ್ತಿದ್ದಾರೆ. ಆದರೆ ನನಗೆ ನಿನ್ನನ್ನು ಕಟ್ಟಿಕೊಳ್ಳಲು ಇಷ್ಟ ಇಲ್ಲ. ನಿಮಗೆಲ್ಲ ಈ ಕತೆ ಅರ್ಥವಾಗುವುದಿಲ್ಲ. ಅನ್ವಿತಾಳಿಗೆ ಶಾಕ್ ಆಯಿತು. ಅವಳು ಅತ್ತೆ ಕನಸು ಕಂಡಿದ್ದಳು ಎಂದು ತಿಳಿದಿದ್ದಳು. ಆದರೆ ಇವನು ಇಷ್ಟು ಸ್ಪಷ್ಟವಾಗಿ ತಿರಸ್ಕರಿಸುತ್ತಿದ್ದಾನೆಂದು ಅವಳು ಅಂದುಕೊಂಡಿರಲಿಲ್ಲ. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಎಂದು ಯಾರು ಹೇಳಿದರು? ನೀನು ನಗುತ್ತಿದ್ದಾಳೆ, ಅದೇ ಸಾಕು. ನೀವು ನನಗೆ ಬೇಡ, ಹಾಗಾದರೆ ಸೀಟ್ ನನಗೆ ಬೇಕು. ನಾನು ನಿಮ್ಮ ಜೊತೆ ಬರುವುದಿಲ್ಲ, ನೀವೇ ಹೋಗಿ. ಆರ್ಯನ್ ಆಲದ ಮರ ಹತ್ತಿರ ಹೋಗಿ ಒಂದು ಕಾಗದದ ತುಂಡು ತೆಗೆದು ಅವಳಿಗೆ ಎಸೆದ. ಇದು ನಿನ್ನ ಆಸ್ಪತ್ರೆಯ ಬಿಲ್. ನೀನು ಹುಷಾರಾಗಿದ್ದೀಯಾ? ಇನ್ನು ಈ ಊರಲ್ಲಿ ಇರಬೇಡ. ಇದೇ ನನ್ನ ಮಾತು. ಆ ಕಾಗದವನ್ನು ಹಿಡಿದು ಅನ್ವಿತಾ ಕಣ್ಣೀರು ಹಾಕಿದಳು. ಅದು ಹಣದ ಬಿಲ್ ಆಗಿರಲಿಲ್ಲ. ಆ ದಿನ ಅವಳ ಆಕ್ಸಿಡೆಂಟ್ ಆದಾಗ ಅವನು ಅವಳ ಪ್ರಾಣ ಉಳಿಸಲು ಸಹಿ ಮಾಡಿದ ಒಂದು ಹರಕೆಯ ಪತ್ರವಾಗಿತ್ತು. ಪತ್ರದಲ್ಲಿ ಹೀಗಿತ್ತು. ದೇವರೇ, ಅನ್ವಿತಾ ಬದುಕಿ ಬಂದರೆ ನಾನು ಅವಳನ್ನು ಈ ಜಗತ್ತಿನ ಕಷ್ಟಗಳಿಂದ ದೂರ ಇಡುತ್ತೇನೆ. ಅವಳ ನೆನಪು ಮರೆಸುತ್ತೇನೆ. ಆರ್ಯನ್ ಹಿಂತಿರುಗಿ ಅವಳನ್ನು ತಬ್ಬಿಕೊಳ್ಳುವುದಕ್ಕೆ ಬಂದಾಗ ಅವಳು ಕಾಗದ ಹಿಡಿದು ಆಲದ ಮರದ ಹಿಂದೆ ಅಡಗಿಬಿಟ್ಟಳು. ಮಾಮ, ನನಗೆ ನೀವು ಬೇಕು. ಆರ್ಯನ್ ಕೈ ಮರಕ್ಕೆ ತಾಗಿತು. ಕತೆ ಮುಂದುವರೆಯುವುದು.